KC Valley and HN Valley ಅಂತ ನೀರಿನ ಭಾಗ್ಯ ಕೊಟ್ಟರು. ಅದರ ಭಾಗ್ಯದ ಜೊತೆಗೆ ಕ್ಯಾನ್ಸರ್ ಭಾಗ್ಯಗಳು ಬರ್ತಕ್ಕಂಥದ್ದು ಕಾಣಿಸ್ತಾ ಇದೆ. ಯಾಕಂದರೆ ಮೂರನೇ ಹಂತ ಅಂತ ಎಷ್ಟೋ ಪತ್ರಿಕಾ ಮಾಧ್ಯಮಗಳು ಕೂಡ ಸಾಕಷ್ಟು ಕೇಳಿದ್ರೆ ಅದಕ್ಕೆ ಕಿವಿನೇ ಕೊಡಲಿಲ್ಲ, ಮಂತ್ರಿಗಳು ಕೊಡಲಿಲ್ಲ, ಮುಖ್ಯಮಂತ್ರಿಗಳು ಕೊಡಲಿಲ್ಲ. ಹಾಸನದಲ್ಲಿ ಸುಮಾರು ಯುವಕರು ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದ್ದಾರೆ ಅಂತ ಏನು ವರದಿ ಬರ್ತಾ ಇದೆ, ಅದನ್ನ ಕಾರಣ ಹುಡ್ಕ ಹೊರಟಿದ್ದಾರೆ. ಆ ಕಾರಣ ಇವತ್ತು ಒಂದೇ ದಿವಸದಲ್ಲಿ ಆಗಿರ್ತಕ್ಕಂಥದ್ದಲ್ಲ, ಸಾಕಷ್ಟು 10, 15, 20 ವರ್ಷದಲ್ಲಿ ಏನು ಏನು ಕಾರಣಗಳಿದೆ, ಅದರಿಂದ ಇವತ್ತು ಆರೋಗ್ಯ ಕೆಟ್ಟು ಇವತ್ತು ಸಾಕಷ್ಟು ಯುವಕರು ಹಾರ್ಟ್ ಅಟ್ಯಾಕ್ ಇಂದ ತೀರ್ಕೊತಾರೆ.
ನಂದಿ ಬೆಟ್ಟದಲ್ಲಿ ನಡೆದ ಸಚಿವ ಸಂಪುಟ ಸಭೆಯ ನಿರೀಕ್ಷೆಗೆ ನೀರಸ ಪ್ರತಿಫಲ: ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ. ಇತ್ತೀಚೆಗೆ ನಂದಿಬೆಟ್ಟದಲ್ಲಿ ನಡೆದ ರಾಜ್ಯ ಸಚಿವ ಸಂಪುಟ ಸಭೆ ಚಿಕ್ಕಬಳ್ಳಾಪುರ, ಕೋಲಾರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜನರಲ್ಲಿ ಅಪಾರ ನಿರೀಕ್ಷೆ ಮೂಡಿಸಿತ್ತು. ಈ ಭಾಗಗಳಿಗೆ ಹೆಚ್ಚಿನ ಆದ್ಯತೆ ಸಿಗಲಿದೆ ಎಂಬ ನಂಬಿಕೆಯೊಂದಿಗೆ ಜನತೆ ನಿರೀಕ್ಷೆ ಇಟ್ಟುಕೊಂಡಿದ್ದರೂ, ನಡೆದ ತೀರ್ಮಾನಗಳಲ್ಲಿ ಈ ಭಾಗದ ಸ್ಪಷ್ಟ ಸಮಸ್ಯೆಗಳಿಗೆ ಪರಿಹಾರ ಸಿಗದ ಕಾರಣ ಸ್ಥಳೀಯ ಬಿಜೆಪಿ ಘಟಕ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದೆ. ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ ಅವರು ಚಿಕ್ಕಬಳ್ಳಾಪುರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಾ, ನಂದಿಬೆಟ್ಟದಲ್ಲಿ ಸಚಿವ ಸಂಪುಟ ಸಭೆ ಆಯೋಜನೆಯಾಗಿದ್ದು ಸ್ವಾಗತಾರ್ಹ. ಆದರೆ ಫಲಿತಾಂಶ ಮಾತ್ರ ನಿರಾಸೆಯಾಗಿದೆ. ಜಿಲ್ಲೆಯ ಜನತೆ ನಿರೀಕ್ಷಿಸಿದ್ದ ಯೋಜನೆಗಳು ಘೋಷಣೆಯಾಗದೆ ಮೌನವಾಯಿತು ಎಂದರು. ಎತ್ತಿನಹೊಳೆ ಯೋಜನೆ ಬಗ್ಗೆ ಚರ್ಚೆ ನಡೆದಿದ್ದರೂ ಕೇವಲ ಕುಡಿಯುವ ನೀರಿಗಾಗಿಯೇ ಬಳಸಲಾಗುವುದು ಎಂಬ ಭರವಸೆ ನೀಡಲಾಗಿದೆ. 2007ರಿಂದ ರೈತರು ಕಾಯುತ್ತಿರುವ ಯೋಜನೆಗೆ ಇದೀಗ 26,000 ಕೋಟಿ ರೂಪಾಯಿ ವೆಚ್ಚದ ಪ್ರಸ್ತಾವನೆ ಸಲ್ಲಿಸಿರುವಂತೆಯೂ ಕೃಷಿಗಾಗಿ ನೀರಿನ ವಿಷಯದಲ್ಲಿ ಯಾವುದೇ ಸ್ಪಷ್ಟತೆ ನೀಡಲಾಗಿಲ್ಲ ಎಂಬ ಆಕ್ಷೇಪ ವ್ಯಕ್ತವಾಯಿತು. ಕೆಸಿ ವ್ಯಾಲಿ ಹಾಗೂ ಎಚ್ಎನ್ ವ್ಯಾಲಿಗಳಿಂದ ಹರಿಯುವ ನೀರಿನ ಗುಣಮಟ್ಟದ ಕುರಿತು ಆತಂಕ ವ್ಯಕ್ತಪಡಿಸಿ, ಎಚ್ಎನ್ ವ್ಯಾಲಿಯ ಮೂರನೇ ಹಂತದಲ್ಲಿ ನೀರಿನ ಶುದ್ಧೀಕರಣ ಅಗತ್ಯವಿದೆ ಎಂದರು. ಈ ನೀರನ್ನು ಬೇರೆಯೆಡೆ ಹರಿಸುವ ಮೊದಲು ಅದು ವೈಜ್ಞಾನಿಕವಾಗಿ ಪರಿಶೀಲನೆಯಾಗಬೇಕು. ಇಲ್ಲವಾದರೆ ಅದು ಜನರ ಆರೋಗ್ಯಕ್ಕೂ ಪರಿಸರಕ್ಕೂ ಅಪಾಯಕಾರಿ ಎಂದು ಎಚ್ಚರಿಸಿದರು. ಅದೇ ರೀತಿ ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯಲ್ಲಿ ಕೈಗಾರಿಕೆ ಉದ್ದೇಶಕ್ಕಾಗಿ ಎ ಮತ್ತು ಬಿ ವರ್ಗದ ಕೃಷಿ ಭೂಮಿಯನ್ನು ಕೆಐಎಡಿಬಿ ಸಂಸ್ಥೆ ಅಕ್ರಮವಾಗಿ ವಶಪಡಿಸಿಕೊಳ್ಳಲು ಮುಂದಾಗಿದೆ ಎಂದು ಆರೋಪಿಸಿದರು. ಕೆಐಎಡಿಬಿ ಕಾಯ್ದೆಯ ಪ್ರಕಾರ ಈ ವರ್ಗದ ಭೂಮಿಗಳನ್ನು ಕೈಗಾರಿಕೆಗೆ ಬಳಸಬಾರದು. ಆದರೂ ಸರ್ಕಾರ ರೈತರ ಭೂಮಿಗೆ ಬೇಟೆಯಾಡುತ್ತಿದೆ. ಇದರ ವಿರುದ್ಧ ರೈತರು ತೀವ್ರ ಹೋರಾಟ ನಡೆಸುತ್ತಿದ್ದಾರೆ. ನಂದಿ ಬೆಟ್ಟದ ಸಚಿವ ಸಂಪುಟದಲ್ಲಿ ಈ ವಿಷಯ ಚರ್ಚೆಯಾಗಬೇಕಿತ್ತು. ಆದರೆ ನಿರ್ಲಕ್ಷ್ಯವಾಗಿದೆ ಎಂದು ವಿಷಾದ ವ್ಯಕ್ತಪಡಿಸಿದರು. ಇನ್ನು ಚಿಕ್ಕಬಳ್ಳಾಪುರದಲ್ಲಿ ಮೆಡಿಕಲ್ ಕಾಲೇಜುಗಳೊಂದಿಗೆ ಆಸ್ಪತ್ರೆಗಳ ಸ್ಥಾಪನೆ ಹಾಗೂ ಶಿಡ್ಲಘಟ್ಟದಂತಹ ಕಾರ್ಮಿಕ ಪ್ರದೇಶಗಳಲ್ಲಿ ಇಎಸ್ಐ ಆಸ್ಪತ್ರೆಗಳ ಅಗತ್ಯತೆ ಕುರಿತು ನಿರೀಕ್ಷೆಗಳಿದ್ದರೂ ಈ ಬಗ್ಗೆ ಯಾವುದೇ ಘೋಷಣೆ ಬಂದಿಲ್ಲ. ಇದನ್ನು ಅವರು ಸರ್ಕಾರದ ನಿರ್ಲಕ್ಷ್ಯತೆಯ ಸಂಕೇತವೆಂದು ವಿಂಗಡಿಸಿದರು.
ಬಾಗೇಪಲ್ಲಿಗೆ ಭಾಗ್ಯನಗರ ಎಂಬ ಹೆಸರನ್ನು ನೀಡಲಾಗಿದ್ದರೂ ಆ ಪ್ರದೇಶದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಮುಂದುವರೆದಿದೆ. ರಸ್ತೆ, ಕುಡಿಯುವ ನೀರು, ಆರೋಗ್ಯ ಕೇಂದ್ರ, ಬೀದಿ ದೀಪಗಳ ಕೊರತೆಯೊಂದಿಗೆ ಜನರು ಪ್ರತಿದಿನವೂ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಹೆಸರನ್ನು ಬದಲಾಯಿಸುವುದರಿಂದ ಅಭಿವೃದ್ಧಿಯಾಗುವುದಿಲ್ಲ. ಸರ್ಕಾರ ಅನುದಾನ ಬಿಡುಗಡೆ ಮಾಡಿ ಯೋಜನೆಗಳ ಕಾರ್ಯಗತಗೊಳಿಸಲು ಗಮನ ಹರಿಸಬೇಕೆಂದು ಟೀಕಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ರೈತರು ಎದುರಿಸುತ್ತಿರುವ ಸಮಸ್ಯೆಗಳಿಗೆ ರಾಜ್ಯ ಸರ್ಕಾರ ಸ್ಪಷ್ಟ ಮತ್ತು ಸಮಯಬದ್ಧ ಪರಿಹಾರ ನೀಡಬೇಕು. ಯೋಜನೆಗಳನ್ನು 2 ವರ್ಷದಲ್ಲಿ ಪೂರ್ಣಗೊಳಿಸುತ್ತೇವೆ ಎಂಬ ಭರವಸೆ ಮಾತ್ರ ಸಾಕಾಗದು. ಸ್ಪಷ್ಟ ಡೆಡ್ಲೈನ್, ಹಂತವಾರು ಯೋಜನೆಗಳ ಅನುಷ್ಠಾನ ಅಗತ್ಯ. ಇಲ್ಲದಿದ್ದರೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಹೋರಾಟ ಆರಂಭಿಸಲು ಬಿಜೆಪಿ ಹಿಂದೆ ಹೋಗದು ಎಂದು ಜಿಲ್ಲಾ ಅಧ್ಯಕ್ಷರು ಎಚ್ಚರಿಸಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಕೆವಿ ನಾಗರಾಜ್, ನವೀನ್ ಕಿರಣ್, ಮುರಳೀಧರ್, ಮಧುಸೂದನ್, ಸೀಕಲ್ ಆನಂದಗೌಡ, ಕೃಷ್ಣಮೂರ್ತಿ, ಉದಯ್ ಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.
ಶಿಡ್ಲಘಟ್ಟಕ್ಕೆ ಬಿಡಕ್ಕಿಂತ ಮುಂಚೆ ಬೋರ್ವೆಲ್ ಮುಚ್ಚಿ ಅಂತ ಹೇಳ್ತಾ ಇದ್ದೀವಿ.
ಅದು ಅಲ್ಲಿಗೆ ಎರಡನೇ ಹಂತ ಸಾಕು ಅಂತ.
ನಾವು ಅಟ್ಲೀಸ್ಟ್ ಇದನ್ನ ನೀವು ತಡೀರಿ ಅಂತ ಹೇಳ್ತಾ ಇದ್ದೀವಿ.
ಹಾ.
ಇಮಿಡಿಯೇಟ್ ಆಗಿ ಮಾಡಿ ಅಂತ ಹೇಳ್ತಾ ಇದೀವಿ. ಅದು ಒಂದು ಅವಾಂತರನ ತಡೀರಿ ಅಂತ ಹೇಳ್ತಾ ಇದೀವಿ. ಬಟ್ ನೀರು ಬಿಡ್ತಕ್ಕಂಥದ್ದು ಮೂರನೇ ಹಂತ ಶುದ್ಧೀಕರಣ ಮಾಡೋದನ್ನೇ ಬೆಟರ್ ಮಾಡಿದ್ರೆ ಒಳ್ಳೆ. KC valley and HN valley ಅಂತ ನೀರಿನ ಭಾಗ್ಯ ಕೊಟ್ಟರು. ಅದ್ರ ಭಾಗ್ಯದ ಜೊತೆಗೆ ಕ್ಯಾನ್ಸರ್ ಭಾಗ್ಯಗಳು ಬರ್ತಕ್ಕಂಥದ್ದು ಕಾಣಿಸ್ತಾ ಇದೆ. ಯಾಕಂದ್ರೆ ಮೂರನೇ ಹಂತ ಅಂತ ಎಷ್ಟೋ ಪತ್ರಿಕಾ ಮಾಧ್ಯಮಗಳು ಕೂಡ ಸಾಕಷ್ಟು ಕೇಳಿದ್ರೆ ಅದಕ್ಕೆ ಕಿವಿನೇ ಕೊಡಲಿಲ್ಲ, ಮಂತ್ರಿಗಳು ಕೊಡಲಿಲ್ಲ, ಮುಖ್ಯಮಂತ್ರಿಗಳು ಕೊಡಲಿಲ್ಲ. ಆದರೆ ಶಿಡ್ಲಘಟ್ಟ ಚಿಂತಾಮಣಿಯಲ್ಲಿರ್ತಕ್ಕಂಥ ಮತ್ತಷ್ಟು ಕೆರೆಗಳಿಗೆ ನೀರು ತುಂಬತಕ್ಕಂಥ ಒಂದು ಯೋಜನೆ ಮಾಡಿದ್ದಾರೆ. ಕೆರೆಗೆ ನೀರು ತುಂಬಕ್ಕಿಂತ ಮುಂಚೆ ಸಾಕಷ್ಟು ಬೋರ್ವೆಲ್ಗಳನ್ನ ಕುಡಿಯೋ ನೀರಿಗೋಸ್ಕರ ಹಳ್ಳಿಗಳಿಗೆ ಕೆರೆಗಳಲ್ಲಿ ಹಾಕಿದ್ದಾರೆ. ಒಂದಷ್ಟು ಬೋರ್ವೆಲ್ ನೀರು ಬರ್ತಾ ಇತ್ತು. ಬೋರ್ ಹಾಕಿದ್ರೆ ಎಲ್ಲ ಬೋರ್ವೆಲ್ ನೀರು ಬರಲ್ಲ. 1000 1500 ಅಡಿ ಹಾಕಿದ್ಮೇಲೆ ನೀರು ಬರಲಿಲ್ಲ ಅಂತ ಹೇಳಿದ್ರೆ ಕೇಸಿಂಗ್ ಕಿತ್ತು ಹಂಗೆ ಬಿಡ್ತಾರೆ, ಅದು ಮುಚ್ಚೋದು ಕೂಡ ಇಲ್ಲ. ಸಾಕಷ್ಟು ಕೆರೆಗಳಲ್ಲಿ ಕೇಸಿಂಗ್ ಹಾಕಿ ನೀರು ಬಂದಿರತಕ್ಕಂಥದ್ದು ಈಗ ನೀರು ಬರಲ್ಲ, ಅದನ್ನು ಬಿಟ್ಬಿಟ್ಟಿದ್ದಾರೆ. ಏನು HN valley and KC ವ್ಯಾಲಿಯಲ್ಲಿ ಕೆರೆಗೆ ತುಂಬತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಆ ನೀರು ಆ ಬೋರ್ ಒಳಗಡೆಗೆ ಹೋದ್ರೆ ಇರ್ತಕ್ಕಂಥ ಮೈನ್ ಸ್ಟ್ರೀಮಲ್ಲಿ ವಾಟರ್ ಲೆವೆಲ್ ಏನಿದೆ ಸ್ಟ್ರೀಮ್ಗಳಲ್ಲಿ ಹೋಗಿ ಈ ನೀರು ಕೂಡ ಒಳ್ಳೆ ನೀರಿಗೂ ಕೂಡ ಹೋಗಿ ಆ ನೀರು ಸೇರ್ತಕ್ಕಂಥ ಕೆಲಸ ಆಗುತ್ತೆ. ದಯಮಾಡಿ ಮಂತ್ರಿಗಳು ಇವತ್ತು ಅಷ್ಟೂ ಕೆರೆಗಳಲ್ಲಿ ನೀರು ಬರ್ಬೇಕಂತ ಏನು ಯೋಜನೆ ಹಾಕೊಂಡಿದ್ದೀರಿ, ಆ ಬೋರ್ವೆಲ್ ಮುಚ್ಚೋಕೆ ಒಂದಷ್ಟು ಹಣ ಬಿಡುಗಡೆ ಮಾಡಿ ಫಸ್ಟು ಆ ಬೋರ್ವೆಲ್ ಮುಚ್ಚಬೇಕಂತ ಆಗ್ರಹ ಮಾಡ್ತೀವಿ. ಯಾಕಂದ್ರೆ ನ್ಯಾಚುರಲ್ ಆಗಿ ಅದು ಏನು ಫಿಲ್ಟ್ರೇಷನ್ ಆಗುತ್ತೆ, ಆಗೋ ಕೆಲಸ ಆಗುತ್ತೆ.
ಈ ಬೋರ್ವೆಲ್ ಒಳಗಡೆ ಹೋಗಿ ನೀರು ಸೇರಿಕೊಂಡು ಒಳಗಡೆ ಸೇರಿದ್ರೆ ಆ ಫಿಲ್ಟ್ರೇಷನ್ ಆಗಿರೋ ನೀರು ಒಳಗಡೆ ಹೋಗಿ ಕಲ್ಮಶ ಆಗುತ್ತೆ. ಇವತ್ತು ನೇರ ಇವತ್ತು ಇಮಿಡಿಯೇಟ್ ಆಗಿ ಅದು ಎಫೆಕ್ಟ್ ಆಗಲ್ಲ. ಇವತ್ತೇನು ಹಾಸನದಲ್ಲಿ ಸುಮಾರು ಯುವಕರು ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದ್ದಾರೆ ಅಂತ ಏನು ವರದಿ ಬರ್ತಾ ಇದೆ, ಅದನ್ನ ಕಾರಣ ಹುಡ್ಕಕ್ ಹೊರಟಿದ್ದಾರೆ. ಆ ಕಾರಣ ಇವತ್ತು ಒಂದೇ ದಿವಸದಲ್ಲಿ ಆಗಿರ್ತಕ್ಕಂಥದ್ದಲ್ಲ, ಸಾಕಷ್ಟು 10, 15, 20 ವರ್ಷದಲ್ಲಿ ಏನು ಏನು ಕಾರಣಗಳಿದೆ, ಅದರಿಂದ ಇವತ್ತು ಆರೋಗ್ಯ ಕೆಟ್ಟು ಇವತ್ತು ಸಾಕಷ್ಟು ಯುವಕರು ಹಾರ್ಟ್ ಅಟ್ಯಾಕಿಂದ ತೀರ್ಕೊತಾ ಇದ್ದಾರೆ. ನಮ್ಮಲ್ಲಿ ಕೂಡ ಚಿಕ್ಕಬಳ್ಳಾಪುರ, ಕೋಲಾರಲ್ಲಿ ಕೂಡ ಮುಂದಿನ ದಿನಗಳಲ್ಲಿ ಇದರ ಎಫೆಕ್ಟು 10-15 ವರ್ಷದಲ್ಲಿ ಗೊತ್ತಾಗುತ್ತೆ. ಈಗಲೇ ಸಾಕಷ್ಟು ಜನ ಸಾಕಷ್ಟು ಕ್ಯಾನ್ಸರ್ ಬರ್ತಕ್ಕಂಥದ್ದು ಕಾಣಿಸ್ತಾ ಇದೆ. ನೀರಿಲ್ಲ ಅಂದ್ರೂ ಹೆಂಗಾದ್ರೂ ಬದುಕ್ಬೋದು, ಸ್ವಲ್ಪ ಎಲ್ಲಾದ್ರೂ ಬೇರೆ ಕೊಂಡ್ಕೊಂಡು ಈ ನೀರು ತಗೊಂಬಂದು ಯುವಕರಲ್ಲಿ, ವಯಸ್ಸಾಗಿರೋರಲ್ಲಿ ಈ ರೋಗಗಳು ಬರ್ತಕ್ಕಂಥದ್ದನ್ನ ತಡೆಯೋ ಕೆಲಸ ಮಾಡಿದ್ರೆ ಪುಣ್ಯ ಬರುತ್ತೆ ಇವರಿಗೆಲ್ಲ. ಸಿಂಪಲ್ ಕೆಲಸ, ಒಂದು ಗೈಡ್ಲೈನ್ಸ್ ಮಾಡಿಕೊಂಡು ಕೆರೆಯಲ್ಲಿರ್ತಕ್ಕಂಥ ಬೋರ್ವೆಲ್ಗಳನ್ನ ಕ್ಲೋಸ್ ಮಾಡ್ತಕ್ಕಂಥ ಕೆಲಸ, ಆ ಡೈರೆಕ್ಟಾಗಿ ಆ ನೀರನ್ನ ವ್ಯವಸಾಯಕ್ಕೆ ಉಪಯೋಗಿಸದೆ ಮಾಡ್ತಾ ಇರ್ತಕ್ಕಂಥ ನಿಯಂತ್ರಣ ಮಾಡೋದು. ಎಲ್ಲರೂ ಕೆರೆಗೆ ಕಾಲುವೆಗೆನೆ ಬೋರ್ ಮೋಟ್ರಲ್ಲಿ ಇಟ್ಕೊಂಡ್ಬಿಟ್ಟು ಡೈರೆಕ್ಟಾಗಿ ನೀರು ಹೊಡಿತಾ ಇದ್ದಾರೆ. ಅದು ನಿರ್ಬಂಧನ ಮಾಡಬೇಕು, ಅದಕ್ಕೊಂದು ಕಾನೂನು ತರಬೇಕು. ಆ ನೀರು ಯೂಸ್ ಮಾಡದೆ ಡೈರೆಕ್ಟಾಗಿ ವಾಟರ್ ಫಿಲ್ಟರ್ ಆಗಿ ಬೋರ್ವೆಲ್ಲಲ್ಲಿ ವಾಟರ್ ಲೆವೆಲ್ ಇನ್ಕ್ರೀಸ್ ಆಗಿರ್ತಕ್ಕಂಥ ಬೋರ್ವೆಲ್ ಬಂದಿರತಕ್ಕಂಥ ನೀರು ತಗೊಂಡು ವ್ಯವಸಾಯ ಮಾಡ್ತಕ್ಕಂಥದ್ದು, ಕುಡಿಯೋ ನೀರು ಮಾಡ್ತಕ್ಕಂಥದ್ದು ಮಾಡಿದ್ರೆ ಒಳ್ಳೇದಾಗುತ್ತೆ. ಅದಕ್ಕೊಂದು ಆದ್ಯತೆ ಕೊಡಬೇಕು, ಅದಕ್ಕೊಂದು ಲಾ ತಗೊಂಡ್ಬರ್ಬೇಕು. ಏನು ಈಗ ತರಕಾರಿ ಬೆಳೀತಕ್ಕಂಥ ತರಕಾರಿಗಳಿಗೆ ಇವತ್ತು ಮಾವಿನ ಹಣ್ಣುಗಳಿಗೆ ರೇಟ್ ಇಲ್ದಿರ ಎಲ್ಲ ದಾರಿಗಳು ಸುರಿತಾ ಇದ್ದಾರೆ. ಇವತ್ತು ಶ್ರೀನಿವಾಸಪುರದಲ್ಲಿ ನೋಡಿದ್ರೆ ರೈತರು ಕಿತ್ಕೊಂಡು ಹೋಗಿ ಮಾರ್ಕೆಟ್ ಹಾಕೋದು ದುಡ್ಡು ಕೂಡ ಬರ್ತಾ ಇಲ್ಲ, ಕೂಲಿ ಬರ್ತಾ ಇಲ್ಲ. ಅದ್ರ ಬಗ್ಗೆ ಟೊಮೆಟೊ ಬಗ್ಗೆ ಕೂಡ ಇವತ್ತು ನಿರೀಕ್ಷೆ ಇತ್ತು, ಅದ್ರ ಬಗ್ಗೆ ಕ್ಯಾಬಿನೆಟಲ್ಲಿ ಯಾವುದೋ ಒಂದು ಮಾತು ಕೂಡ ಮಾಡಿಲ್ಲ. ಅದು ನಿರೀಕ್ಷೆ ಕೂಡ ಹುಸಿಯಾಗಿದೆ. ಅದ್ರ ಜೊತೆಗೆ ಬಾಗೇಪಲ್ಲಿಗೆ ಒಂದು ಭಾಗ್ಯನಗರ ಅಂತ ಒಂದು ಇವತ್ತೇನು ಕೊಟ್ಟಿದ್ದಾರೆ, ಹೆಸರು ಬದಲಾಯಿಸಿದರೆ ಮತ್ತೆ ಅದ್ರ ಜೊತೆಗೆ ಅಲ್ಲಿರ್ತಕ್ಕಂಥ ನಗರ ಡೆವಲಪ್ಮೆಂಟ್ಗೆ ಅಲ್ಲಿರ್ತಕ್ಕಂಥ ಮೋರಿಗಳು ಓಪನ್ ಆಗಿ ಕೊಳಚೆ ನೀರುಗಳು ನಿಂತಿದೆ, ಕುಡಿಯೋ ನೀರು ಸಮಸ್ಯೆ ಇದೆ, ರಸ್ತೆಗಳ ಸಮಸ್ಯೆ ಇದೆ, ಬೀದಿ ದೀಪಗಳ ಸಮಸ್ಯೆ ಇದೆ, ಅಲ್ಲಿ ಹಾಸ್ಪಿಟಲ್ ಸಮಸ್ಯೆ ಇದೆ. ಎಲ್ಲ ಸಮಸ್ಯೆಗಳಿಗೆ ಏನಾದರೂ ಒಂದು ಬಜೆಟ್ ಕೊಟ್ಟು ಅದನ್ನು ಹೆಸರು ಅನೌನ್ಸ್ ಮಾಡಿದರೆ ಒಳ್ಳೇದಾಗೋದು. ಹೆಸರು ಅನೌನ್ಸ್ ಮಾಡಿದರೆ ಮುಂದಿನ ದಿನಗಳಲ್ಲಾದರೂ ದುಡ್ಡು ಕೊಟ್ಟು ಅದನ್ನು ಇವರು ಭಾಗ್ಯಕ್ಕೆ ಇಟ್ಕೊಳ್ಳಿ ಅಂತ ಆಗ್ರಹ ಮಾಡ್ತೀವಿ. ರೈತರು ಇವತ್ತು ಸಾಕಷ್ಟು ಜಮೀನನ್ನು ಕಳ್ಕೊತಾ ಇದ್ದಾರೆ. ಈ KDB land acquisition ಆ್ಯಕ್ಟಲ್ಲಿ ಮೊದಲೇ ಹೇಳಿತ್ತು, ಒಂದು AB grade ಲ್ಯಾಂಡ್ನ ತಗೋಬಾರ್ದು, ವ್ಯವಸಾಯಕ್ಕೆ ಯೋಗ್ಯ ಇಲ್ಲದೆ ಇರತಕ್ಕಂಥ ಲ್ಯಾಂಡನ್ನ ಅಕ್ವಿಸೇಷನ್ ಮಾಡಿ ಕೈಗಾರಿಕೆ ಬರಬೇಕಂತಕ್ಕಂಥದ್ದು ಸಾಕಷ್ಟು ನಿಯಮ ಮಾಡಿದ್ದಾರೆ. ಆದರೆ ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ಜಂಗಮಕೋಟೆ ಹೋಬಳಿಯಲ್ಲಿ ಸಾಕಷ್ಟು ರೈತರದ್ದು ವ್ಯವಸಾಯ ಮಾಡ್ತಾ ಇರ್ತಕ್ಕಂಥ ಎ ಅಂಡ್ ಬಿ ಗ್ರೇಡ್ ಲ್ಯಾಂಡನ್ನು ಅಕ್ವಿಸೇಷನ್ ಮಾಡಕ್ಕೆ ಹೊರಟಿದ್ದಾರೆ. ಅದನ್ನು ರೈತ ಸಂಘದವರು ಕೂಡ ಸಾಕಷ್ಟು ಹೋರಾಟ ಮಾಡಿದ್ದಾರೆ. ಅದ್ರ ಬಗ್ಗೆನೂ ನಿರೀಕ್ಷೆ ಇತ್ತು, ಅದು ಕೂಡ ಅದು ಡಿಸಿಷನ್ ಕೈಗೆ ಏನು ತಗೊಂಡಿಲ್ಲ. ಈ ಕೈಗಾರಿಕೆಗಳಿಗೆ ಏನು ಜಮೀನು ತಗೊಂತಾ ಇದ್ದಾರೆ, ಉದಾಹರಣೆಗೆ ಏರ್ಪೋರ್ಟ್ ಆದಮೇಲೆ ಏರ್ಪೋರ್ಟ್ ಅಕ್ವಿಸೇಷನ್ ಮಾಡಿದ್ರು, ಏರ್ಪೋರ್ಟ್ ಆಗಿದೆ, ಒಳ್ಳೇದಾಗಿದೆ. ಅದ್ರ ಜೊತೆಗೆ ಏರೋಸ್ಪೇಸ್ ಮಾಡಿದ್ರು, ಹಾರ್ಡ್ವೇರ್ ಪಾರ್ಕ್ ಮಾಡಿದ್ರು, ತಿರುಗಿ ವಾಪಸ್ಸು ವಿಜಯಪುರದಲ್ಲಿ ಮಾಡಿದ್ದಾರೆ, ಅದಾದಮೇಲೆ ಕೈವಾರದ ಹತ್ರ ಮಾಡಿದ್ದಾರೆ, ಕೋಲಾರ ಹತ್ರ ಮಾಡಿದ್ದಾರೆ. ಸಾಕಷ್ಟು ಲ್ಯಾಂಡ್ ರೈತರು ತಗೊಂಡಿರ್ತಕ್ಕಂಥದ್ದು ಲಕ್ಷಗಳಲ್ಲಿ ಕೊಟ್ಟಿರ್ತಕ್ಕಂಥದ್ದು ರೈತರಿಗೆ. 10-15% ಕೂಡ ಇನ್ನು ಇಂಡಸ್ಟ್ರಿ ಬಂದಿಲ್ಲ, 15 ವರ್ಷ ಆಗ್ತಾ ಇದೆ. ಆ ಲ್ಯಾಂಡ್ ಬೆಲೆ ಅವತ್ತು ಕೊಟ್ಟಿರ್ತಕ್ಕಂಥದ್ದು 10, 20, 30 ಲಕ್ಷ. ರೈತರು ಅವತ್ತು ಒಂದೇ ವರ್ಷದಲ್ಲಿ ಅದನ್ನ ಖರ್ಚು ಮಾಡಿ ಇವತ್ತು ಅವ್ರ ಮಕ್ಕಳೆಲ್ಲ ಪೂರ್ತಿ ಎಲ್ಲ ಲೇಬರ್ ಕೆಲಸ ಮಾಡೋಕ್ಕೆ, ಏರ್ಪೋರ್ಟ್ ಕೆಲಸ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಲ್ಯಾಂಡ್ ಅಕ್ವಿಸೇಷನ್ ಮಾಡಿ ಲ್ಯಾಂಡ್ನ ಕೈಗಾರಿಕೆಗಳಿಗೆ ಯಾರ್ಯಾರು ಕೊಟ್ಟಿದ್ದಾರೆ, ಆ ಕೈಗಾರಿಕೆಗಳಿಗೆ ಬೇಕಾದ ಅವಶ್ಯಕತೆ ಇದ್ದದ್ದು 10,000 ಅಡಿ ಅಂದರೆ ಅವ್ರಿಗೆ 10 ಎಕರೆ ಕೊಟ್ಟಿದ್ದಾರೆ. 10,000 ಸ್ಕ್ವೇರ್ ಫೀಟ್ ಕೂಡ ಫ್ಯಾಕ್ಟ್ರಿ ಮಾಡಿಲ್ಲ. ಇನ್ನು 10 ವರ್ಷ ಆದ್ರೂ ಇನ್ನ ಲ್ಯಾಂಡ್ ಹಂಗೆ ಖಾಲಿ ಇದೆ. ಕೈಗಾರಿಕೆ ಕೊಟ್ಟಿರ್ತಕ್ಕಂಥ ಲ್ಯಾಂಡ್ನ ಕೈಗಾರಿಕೆ ಮಾಡಿಲ್ಲ ಅಂದ್ರೆ ವಾಪಸ್ ತಗೊಂಡಿರ್ತಕ್ಕಂಥ ಕೆಲಸ ಯಾಕೆ ಮಾಡ್ತಾ ಇಲ್ಲ? ಮತ್ತೊಂದು ಕಡೆ ರೈತರನ್ನ ಬೆಳೆ ಬೆಳೀತಕ್ಕಂಥ ಹೂ ಬೆಳೀತಾ ಇದ್ದಾರೆ, ತರಕಾರಿ ಬೆಳೀತಾ ಇದ್ದಾರೆ, ರೇಷ್ಮೆ ಬೆಳೀತಾ ಇದ್ದಾರೆ. ಆ ರೇಷ್ಮೆ ಬೆಳೆದಿರ್ತಕ್ಕಂಥ ರೈತರಿಗೆ ಮಾರ್ಕೆಟ್ ಒಳ್ಳೇದು ಮಾಡಕ್ ಹೊರಟಿದ್ದೀರಿ. ಇಲ್ಲಿ ರೇಷ್ಮೆ ತೋಟ ಕಿತ್ಕೊಂಡು ರೇಷ್ಮೆ ಬೆಳಿಲ್ಲ ಅಂದ್ರೆ ಮಾರ್ಕೆಟ್ ಎಲ್ಲಿ ಗುಡ್ ಬರುತ್ತೆ? ಕೈಗಾರಿಕೆಗಳಿಗೆ ಏನು ಕೊಟ್ಟಿದ್ದೀರಾ, ಕೈಗಾರಿಕೆ ಬಂದಿಲ್ಲ, 10-15 ವರ್ಷ ಆದ್ರೂ ಕೈಗಾರಿಕೆ ಬಂದಿಲ್ಲ, ಇನ್ನ ಲ್ಯಾಂಡ್ ಆಗ ಅವ್ರಿಗೆ ಬಿಟ್ಕೊಂಡಿದ್ದೀರಾ? ಅವ್ರಿಗೆ ಅವತ್ತು ನೀವು 1 ಕೋಟಿಗೆ ಲ್ಯಾಂಡ್ ಕೊಟ್ಟಿದ್ದೀರಾ, 1 ಎಕರೆ ಕೈಗಾರಿಕೆ ಮಾಡೋಕ್ಕೆ. ಇವತ್ತು 10 ಕೋಟಿ ಆಗಿದೆ. ಆ ರೈತ ಇವತ್ತು ಕೂಲಿ ಮಾಡ್ತಾ ಇದ್ದಾನೆ, ಕೈಗಾರಿಕೆ ಬಂದಿಲ್ಲ ಅಂತ ಹೇಳಿದ್ರೆ ಆ ಕೈಗಾರಿಕೆಗೆ ಜಮೀನು ತಗೊಂಡಿರೋನಿಗೆ ಇವತ್ತು 1 ಎಕರೆ 10 ಕೋಟಿ ಅಂತ ಹೇಳಿದ್ರೆ 10 ಎಕರೆ ತಗೊಂಡು 100 ಕೋಟಿ ಆಯ್ತು. ಆ ಮಾಲೀಕ ಇವತ್ತು ಕೂಲಿ ಕೆಲಸ ಮಾಡ್ತಾ ಇದ್ದಾನೆ. ಅವನಿಗೆ ಏನಾದರೂ ತಗೊಂಡ ಕೆಲಸ ಕೊಡ್ತಕ್ಕಂಥ ಕೆಲಸ ಮಾಡಿದ್ರೆ ಅದು ಮಾಡಿಲ್ಲ. ರೈತರಿಗೆ ರೈತರು ಹೊಟ್ಟೆ ಮೇಲೆ ಹೊಡಿರ್ತಕ್ಕಂಥ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಧೋರಣೆಗಳಿದೆ. ಇದನ್ನ ಸುಮಾರು ಲಕ್ಷ 2 ಲಕ್ಷ ಎಕರೆಯನ್ನು ಇವತ್ತು ಅಕ್ವಿಸೇಷನ್ ಮಾಡಿ ಅದರಲ್ಲಿ ಎಷ್ಟು ಪರ್ಸೆಂಟ್ ನೀವು ಕೈಗಾರಿಕೆಗಳು ಬಂದಿದೆ, ಅದು ಲ್ಯಾಂಡ್ ಆಡಿಟ್ ಮಾಡಿ ಅದು ವರದಿ ತರಿಸ್ಕೊಳ್ಳಿ. ಕೈಗಾರಿಕೆಗಳು ಕಟ್ಟಿರ್ತಕ್ಕಂಥದ್ದನ್ನ ಆ ಪಾಲಿಸಿ ಮಾಡ್ತಕ್ಕಂಥದ್ದನ್ನ ಮುಖ್ಯಮಂತ್ರಿಗಳು ಮಾಡಿದ್ರೆ ಗೌರವ ಇರುತ್ತೆ ಅವ್ರಿಗೂ.
ಎರಡು ಬಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ. ಆ ಮುಖ್ಯಮಂತ್ರಿಗಳಿಗೆ ಏನಾದರೂ ಹೆಸರು ಬರಬೇಕು, ರೈತರು ಉಳಿಸಿದಾರೆ ಅಂತ ಆಗ್ಬೇಕು ಅಂತ ಹೇಳಿದ್ರೆ ಇದನ್ನ ಫಸ್ಟ್ ನೀವು ಆಡಿಟ್ ಮಾಡಿ, ಈ ಲ್ಯಾಂಡ್ ಆಡಿಟ್ ಮಾಡಿ ರೈತರ ಹತ್ರ ಕಿತ್ಕೊಳ್ಳೋದು ಕೆಲಸ ಬಿಟ್ಬಿಟ್ಟು ಕೈಗಾರಿಕೆಗಳು ಬರ್ತಕ್ಕಂಥ ಕೆಲಸ ಮಾಡಿ, ಕೈಗಾರಿಕೆಗಳು ಬರಬೇಕು ಅಂತ ನಾವು ಕೋರ್ತಾ ಇದ್ದೀವಿ. ಯಾಕಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಂಪ್ಲಾಯ್ಮೆಂಟ್ನ ಬೆಳೆಸಿ ಕೈಗಾರಿಕೆ ಬರೋ ಥರ ಮಾಡಿ ರೈತರನ್ನ ಲ್ಯಾಂಡ್ ಕಿತ್ಕೊಳ್ಳೋದನ್ನ ಬಿಡತಕ್ಕಂಥ ಕೆಲಸ ಮಾಡ್ಬೇಕಂತ ಆಗ್ರಹ ಮಾಡ್ತೀವಿ. ಇವತ್ತು ಹಾಸ್ಪಿಟಲ್ಸು ನೀವು ಮೇಲ್ದರ್ಜೆ ಮಾಡ್ತಕ್ಕಂಥ ಕೆಲಸ ಇವತ್ತು ಎರಡು ಹಾಸ್ಪಿಟ್ಲ್ಗೆ ಅನುಮೋದನೆ ಕೊಟ್ಟಿದ್ದೀರಾ. ಆದರೆ ESI hospital ಬರ್ತಕ್ಕಂಥದ್ದು ಕೂಡ ಚರ್ಚೆಯಲ್ಲಿದೆ. ಶಿಡ್ಲಘಟ್ಟದಲ್ಲಿ ಸಾಕಷ್ಟು ಕಾರ್ಮಿಕರು, ಸಾಕಷ್ಟು ಗೂಡ್ ಮಾರ್ಕೆಟಲ್ಲಿ ಗೂಡನ್ನ ರೇಷ್ಮೆ ತೆಗಿತಕ್ಕಂಥ ಕಾರ್ಮಿಕರು ತುಂಬ ಇದ್ದಾರೆ. ಅವರಿಗೆ ಸಾಕಷ್ಟು ಅವರಿಗೆ ಆರೋಗ್ಯ ಕೆಡ್ತಾ ಇದೆ. ಒಳ್ಳೆ ದರ್ಜೆಯ ಹಾಸ್ಪಿಟ್ಲ್ ತರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದನ್ನ ಕೆಲಸ ಮಾಡ್ಬೇಕಂತ ಆಗ್ರಹ ಮಾಡ್ತೀವಿ ಶಿಡ್ಲಘಟ್ಟದಲ್ಲಿ ಕೂಡ. ಚಿಕ್ಕಬಳ್ಳಾಪುರ ಮೆಡಿಕಲ್ ಕಾಲೇಜ್ನ ಏನು ಇವತ್ತು ದೊಡ್ಡ ಮಟ್ಟಕ್ಕೆ ಬಂದಿದೆ. ಈಗ ಸ್ಟೂಡೆಂಟ್ಸು ಸ್ಟಡಿ ಮಾಡ್ತಾ ಇದ್ದಾರೆ. ಆದರೆ ಅವರು ಕಾಲೇಜ್ ಹತ್ರ ಹಾಸ್ಪಿಟ್ಲ್ ಇಲ್ಲ. ಇವತ್ತು ಜಿಲ್ಲಾ ಕೇಂದ್ರಕ್ಕೆ, ಜಿಲ್ಲಾ ಹಾಸ್ಪಿಟ್ಲಿಗೆ ಬಂದು ಇವತ್ತು ಅವ್ರು ಕಲಿತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇಮಿಡಿಯೇಟ್ ಆಗಿ ಆಸ್ಪತ್ರೆನ ಅಲ್ಲಿ ಕಾಲೇಜಲ್ಲಿ ಮಾಡಿದ್ರೆ ಅನುಕೂಲ ಆಗುತ್ತೆ. ಅದನ್ನ ಬಿಟ್ಟು ಇವತ್ತು ಬೇರೆ ಅದನ್ನ ಬೇರೆ ಯೋಜನೆ ತಗೊಂಡು ಮಾಡಕ್ಕೆ ಹೊರಟ್ರೆ ಇವತ್ತು ಆರೋಗ್ಯ ಕೇಂದ್ರದಲ್ಲಿ ಏನಿದೆ ಸ್ಪೆಷಾಲಿಟಿ ಕಡಿಮೆ ಇದೆ. ಕಾಲೇಜ್ ಹತ್ರನೇ ಒಂದು ಆಸ್ಪತ್ರೆ ಮಾಡ್ತಕ್ಕಂಥದ್ದು, ಎಲ್ಲ ಮೆಡಿಕಲ್ ಕಾಲೇಜ್ ಮಾಡಿದ್ರೆ ಅದೇ ಮೆಡಿಕಲ್ ಕಾಲೇಜಲ್ಲಿ ಆಸ್ಪತ್ರೆ ಇರುತ್ತೆ. ಸ್ಟೂಡೆಂಟ್ಸ್ಗೆ ಆಸ್ಪತ್ರೆ ರೋಗಿಗಳಿಲ್ಲ ಅಂತ ಹೇಳಿದ್ರೆ ಕಲಿಯೋಕ್ಕಾಗಲ್ಲ. ಅದನ್ನು ತಗೊಳ್ತಾರೆ ಅನ್ಕೊಂಡಿದ್ವಿ, ಇವತ್ತು ಅದನ್ನು ತಗೊಂಡಿಲ್ಲ. ಅದರಿಂದ ದಯಮಾಡಿ ಇಲ್ಲಿ ಮುಂದಿನ ದಿನಗಳಲ್ಲಿ ಇಮಿಡಿಯೇಟ್ ಆಗಿ ಅಲ್ಲಿ ಕಾಲೇಜಲ್ಲಿ ಆಸ್ಪತ್ರೆ ಮಾಡಬೇಕು, ಆಸ್ಪತ್ರೆಯಲ್ಲಿ ರೋಗಿಗಳನ್ನ ಚಿಕಿತ್ಸೆ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕಂತ ಆಗ್ರಹ ಮಾಡ್ತೀವಿ. ಅದನ್ನು ನೀವು ಮಾಡಿದಿರಾ. ನಂದಿ ಬೆಟ್ಟದಲ್ಲಿ ರೋಪ್ವೇ ಮಾಡ್ಬೇಕಂತ ಇತ್ತು, ಅದ್ರ ಬಗ್ಗೆ ಚರ್ಚೆ ಇಲ್ಲ. ಈ ಒಂದು ನಂದಿ ಬೆಟ್ಟ ಇವತ್ತು ನಮ್ಮ ದೇಶದಲ್ಲಿ ಪ್ರಸಿದ್ಧಿ ಆಗಿರ್ತಕ್ಕಂಥ ಕೇಂದ್ರ, ಅಲ್ಲಿರ್ತಕ್ಕಂಥ ಸಾಕಷ್ಟು ಡೆವಲಪ್ಮೆಂಟ್ ಮಾಡ್ಬೋದಾಗಿತ್ತು. ಅದ್ರ ಬಗ್ಗೆನೂ ಏನು ಚಕಾರ ಇರ್ತಿಲ್ಲ. ರೋಪ್ವೇ ಬಗ್ಗೆನೂ ಈ ಒಂದು ಸಭೆಯಲ್ಲಿ ತೀರ್ಮಾನ ಏನೂ ಆಗಿಲ್ಲ. ಅದು ನಿರೀಕ್ಷೆ ಇತ್ತು, ಅದು ನಿರೀಕ್ಷೆ ಹುಸಿಯಾಗಿದೆ. ಈಗ ಸಾಕಷ್ಟು ಹಾರ್ಟ್ ಅಟ್ಯಾಕ್ ಏನು ಬರ್ತಾ ಇದೆ, ರಿಪೋರ್ಟ್ ಆಗ್ತಾ ಇದೆ, ಅದೆಲ್ಲ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ಆರೋಗ್ಯದ ಮೇಲೆ ಪ್ರಭಾವ ಬೀರ್ತಾ ಇರ್ತಕ್ಕಂಥದ್ದು ಈ ಅಡಲ್ಟ್ರೇಷನ್ನಿಂದ, ಫುಡ್ ಅಡಲ್ಟ್ರೇಷನ್ನಿಂದ ಆಗ್ತಾ ಇದೆ. ಅದಕ್ಕೆ ಗೈಡ್ಲೈನ್ಸ್ ಯಾವುದೂ ಇಲ್ಲ. ಈಗ ಸಾಕಷ್ಟು ರಸ್ತೆ ಬದಿಯಲ್ಲಿ ಒಂದು ಏನು ತಿಂಡಿ ಮಾಡ್ತಾರೆ, ಗೈಡ್ಲೈನ್ಸ್ ಇಲ್ಲ ಅದಕ್ಕೆ. ಅವ್ರು ಯೂಸ್ ಮಾಡ್ತಕ್ಕಂಥ ಆಯಿಲ್ ಏನು ಯೂಸ್ ಮಾಡ್ತಾರೆ, ಅದು ಎಷ್ಟು ಸಾರಿ ಅದನ್ನು ರೋಸ್ಟ್ ಮಾಡ್ತಾರೆ, ಅದನ್ನೇ ಯೂಸ್ ಮಾಡ್ತಕ್ಕಂಥದ್ದನ್ನು ಏನು ಗೈಡ್ಲೈನ್ಸ್ ತಂದಿದ್ದೀರಾ, ಏನು ನಿಯಮ ಮಾಡಿದ್ದೀರಾ? ಅವ್ರು ಮಾಡಿದ್ದೇ ನಿಯಮ ಆಗಿದೆ. ಅದು ಬಂದು ದುಡ್ಡು ಕೊಟ್ಟು ರುಚಿ ಇದ್ದಂತೆ ತಿಂದ್ಬಿಡ್ತಾರೆ, ಆರೋಗ್ಯ ಕೆಡ್ತಾ ಇದೆ. ಮುಂಬರುವ ದಿನಗಳಲ್ಲಿ ಸಾಕಷ್ಟು ಆರೋಗ್ಯ ತೊಂದರೆ ಆಗುತ್ತೆ. ಇದಕ್ಕೆ ಗೈಡ್ಲೈನ್ಸ್ ತರಬೇಕು. ಗೈಡ್ಲೈನ್ಸ್ ತಂದಿಲ್ಲ ಅಂತ ಹೇಳಿದ್ರೆ ತಿಂತಕ್ಕಂಥವ್ರನ್ನ ಪಾಪ ಆರೋಗ್ಯ ಕೆಡ್ತದೆ ಮುಂದಿನ ದಿನಗಳಲ್ಲಿ. ಈಗಲೇ ಕೆಟ್ಟಿದೆ. ಹಾರ್ಟ್ ಅಟ್ಯಾಕ್ ಬರ್ತಾ ಇರ್ತಕ್ಕಂಥದ್ದು ಅಡಲ್ಟ್ರೇಷನ್ ತಾನೇ ಹಾರ್ಟ್ ಅಟ್ಯಾಕ್ ಬರ್ತಾ ಇರೋದು ಇರ್ತಕ್ಕಂಥದ್ದು. ಅದಕ್ಕೆ ಇಮಿಡಿಯೇಟ್ ಆಗಿ ಗೈಡ್ಲೈನ್ಸ್ ತರಬೇಕು. ಈ ಆರೋಗ್ಯದ ವಿಷಯದಲ್ಲಿ ನೆಗ್ಲೆಕ್ಟ್ ಮಾಡಬಾರ್ದು ಅಂತ ಒಂದು ಎಲ್ಲರದು ಒಂದು ಮನೋಭಾವನೆ ಇತ್ತು. ಅದು ಏನು ಮಾಡಿಲ್ಲ, ಅದು ಹುಸಿಯಾಗಿದೆ. ಇದೇ ರೀತಿ ಸಾಕಷ್ಟು ಏನು ನಮಗೆಲ್ಲ ಆಸೆ ಇತ್ತು, ಬಿಜೆಪಿ ಸರ್ಕಾರದಲ್ಲಿರ್ತಕ್ಕಂಥ ಸಾಕಷ್ಟು ಏನು ಹೈಟೆಕ್ ಮಾರ್ಕೆಟ್ ಮಾಡ್ಬೇಕಂತಕ್ಕಂಥದ್ದು, ಆಸ್ಪತ್ರೆದು ಬಿಜೆಪಿ ಅವಧಿಯಲ್ಲಿ ಮಾಡಿರ್ತಕ್ಕಂಥದ್ದು ಕೂಡ ಅನುಮೋದನೆ ಮಾಡಿದಿರ. ಡೆಡ್ಲೈನ್ ಇಲ್ಲ. ಡೆಡ್ಲೈನ್ ಮಾಡಿ ಕೆಲಸ ಮಾಡ್ಬೇಕಂತ ಏನು ಆಸೆ ಇತ್ತು, ಹುಸಿಯಾಗಿದೆ. ನಾವೆಲ್ಲ ಆಗ್ರಹ ಮಾಡ್ತಾ ಇದ್ದೀವಿ, ಅದಕ್ಕೆಲ್ಲ ಡೆಡ್ಲೈನ್ ಮಾಡಿ ಹಾಕಿ ಕೆಲಸ ಮುಗಿಸ್ಬೇಕಂತ ತಮ್ಮೆಲ್ಲ ಮುಖಾಂತರ ವಿನಂತಿ ಮಾಡ್ಕೊತೀವಿ, ಆಗ್ರಹ ಮಾಡ್ಕೊತೀವಿ.